ಹಾಯ್ ಹಲೋ ವೀಕ್ಷಕರೇ, ನಾವಿವತ್ತು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ನೋಡಿ, ನಾವೀಗ ಧರ್ಮಸ್ಥಳದ ಮೇನ್ ಗೇಟ್ ಇದರಲ್ಲಿದ್ದೀವಿ. ಶಿವನ ದೇವಸ್ಥಾನ, ಶಿವನ ಪ್ರತಿಮೆ ಹತ್ರ ಇದ್ದೀವಿ. ಇವತ್ತು ನಾನು, ನಮ್ಮ ಮಗಳು, ನನ್ನ ಮಗ ಮೂವರು
ಇನ್ನೊಬ್ರು ನಾಲ್ಕು.
ಮುಡಿ ಕೊಡ್ತೀವಿ. ಬನ್ನಿ. ಜೈ ಜೈ ಜೈ. ನೋಡ್ರಿ, ಇದನ್ನ ತಿನ್ನೋದೇ ಓಡಾಕತ್ತಾನ ನಡಿ. ಮೊಡೆ ತೆಗಿಸ್ಕೊಳಕ್ಕೆ ಹೋಗ್ತಾಯಿದೀವಿ. ನೋಡಿ, ಈಗ ಹಿಂಗದೀವಿ. ಆಮೇಲೆ ಮುಡೆ ತೆಗಿಸ್ಕೊಂಬಂದ್ಮೇಲೆ ಹೆಂಗಿರ್ತೀವಿ ಗೊತ್ತಾ? ಹೇಗಿದೆ ನೋಡಿ. ಶಿವಪ್ಪ ಎದ್ದು ಕಾಣ್ತಾವನೆ. ಧರ್ಮಸ್ಥಳದಲ್ಲಿ ಏನು ಅಂತ ರಶ್ ಏನಿಲ್ಲ. ನನ್ನ ಹೆಂಡತಿ ಮಕ್ಕಳು ಹೋಗ್ತಾ ಇದ್ದಾರೆ ಮುಡೆ ತೆಗ್ಸೋ ಜಾಗಕ್ಕೆ. ಈ ಕಡೆಗೆ ಬಾ, ಸೈಡಿಗೆ ಹಿಂಗೆ. ಜಿಜ್ಜಿ ಶಿವಪ್ಪ, ಶಿವಪ್ಪ. ಯಾರೋ ಒಬ್ರು ಲೈವ್ ಬಂದರು. ನೋಡಿ, ನಾವು ಧರ್ಮಸ್ಥಳದಲ್ಲಿದ್ದೀವಿ. ಮುಡೆ ತೆಗ್ಸಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ನಮ್ಮ ಫ್ಯಾಮಿಲಿ ಅಷ್ಟು ಮುಡೆ ತೆಗಿಸ್ತೀವಿ. ನಮ್ಮ ಮನೆಯವರೊಬ್ಬರು ಬಿಟ್ಟು, ಭಾಗ್ಯ ಅವ್ರನ್ನೊಬ್ಬರು ಬಿಟ್ಟು ನಾವೆಲ್ಲರೂ ಮುಡೆ ತೆಗಿಸ್ತೀವಿ. ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ನಿಮಗೆಲ್ಲ ಸ್ವಾಗತ.
ನೋಡಿ, ಅಷ್ಟೊಂದು ಜನ ಏನಿಲ್ಲ, ಫ್ರೀಯಾಗಿದೆ ಧರ್ಮಸ್ಥಳ. ಇಲ್ಲಿ ಯಾವುದೋ ಗಾಡಿ ಬರ್ತಾ ಇದೆ, ಅದು ಹೋಗಿ. ನಡಿ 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 ನಡಿ. ಈಗ ಬೆಳಗಿನ ಜಾವ ಅಲ್ಲಿ 5 ಗಂಟೆ ಆಗಿ ಬಂತೆ. ಎಲ್ಲ ಮುಡೆ ತೆಗೆಸಕ್ಕೆ ಹೋಗ್ತಾ ಇದಾರೆ ನೋಡಿ, ನನ್ನ ಹಿಂದಗಡೆ ಜನ ಬರ್ತಾ ಇದ್ದಾರೆ. ದಯವಿಟ್ಟು ಇವತ್ತು ನಾವು ದರ್ಶನಕ್ಕೆ ಹೋಗೋವರೆಗೂ ನಾವು ಲೈವ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ನಮ್ಮ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕತ್ತಲಲ್ಲಿ ಕಾಣ್ತಾ ಇಲ್ಲ. ಏನ ಫಸ್ಟ್ ಎಲ್ಲ ಆಗ್ಬೇಕು, ಪೂಜೆ ದರ್ಶನ ಗಿರ್ಶನ ಎಲ್ಲ ಆಗ್ಬೇಕು ಆಮೇಲೆ. ಬೆಳಗಿನ ಜಾವ ಜನ ಎಲ್ಲ ಹೋಗ್ತಾರೆ ನೋಡಿ. ನನ್ನ ಮಗಳು ಚಿ. ಬೆಳಿಗ್ಗೆ 5 ಗಂಟೆಗೆ ನಾವು ಲೈವಲ್ಲಿ ಬಂದು ನೋಡ್ತಾರೆ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಮ್ಮ ಭಾಗ್ಯಶ್ರೀ ಲೈವ್ ಇಷ್ಟು ಜಲ್ದಿ ಬಂದಿದ್ದು ನನಗಂತೂ ತುಂಬ ಖುಷಿ ಆಯಿತು. ಮುಡಿ ಕೊಡೋ ಜಾಗದಲ್ಲಿ ಹೋಗೋಣ ಬನ್ನಿ. ಅಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ, ಎಷ್ಟು ಜನ ಇದ್ದಾರೆ ಏನು ಅಂತ. Coffee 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 coffee. Coffee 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 coffee. Coffee ಕುಡಿತೀರಾ? ನೋಡಿ. ಟೈಮ್ ಆಗುತ್ತೆ, ಜಲ್ದಿ ಕಾಫಿ ಕಾಫಿ ಕುಡಿಬೇಕು. ಮುಡಿ ತಗ್ಸೋ ಜನನೇನು ಕಮ್ಮಿ ಇದ್ದರು, ನೋಡೋಕೆ ಹೋಗಲಿಲ್ಲ. ಫಸ್ಟು ಟೀ ಕುಡಿದು ಆಮೇಲೆ ಹೋಗೋಣ ಅಂತ. ಬನ್ನಿ, ಟೀ ಕುಡಿಯೋಣ.
ಯಾವ್ದು ಬೇಕು?
Coffee, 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 coffee.
ಹಾಲು, ಹಾರ್ಲಿಕ್ಸ್, ಬೂಸ್ಟು.
ಬಾದಾಮಿ ಹಾಲು.
ಬಾದಾಮಿ ಅಲ್ಲ?
ಚೋ, ಬಾದಾಮಿ ಇಲ್ಲ.
ಬಾದಾಮಿ ಅಲ್ಲ? ಎಷ್ಟು? ಎರಡಾ? ಎರಡು ಬಾದಾಮಿ ಹಾಲು. ನಿಮಗೆ ಟೀನಾ? ಹಾಂ, ಎರಡು ಟೀ, ಎರಡು ಬಾದಾಮಿ ಹಾಲು.
ನೋಡ್ರಿ ಆ ಕಡೆ.
ಇಲ್ಲಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ಇಲ್ಲಿ, ಇಲ್ಲಿ. ಇಲ್ಲಿ ಮಾಡ್ಕೊಳ್ಳಿ.
Coffee, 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 coffee. ಬರೀ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
Coffee tea, coffee tea, coffee tea.
Coffee, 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 coffee.
ಅದು ಟೀ ತಗೊಳ್ಳಿ.
10 ರೂಪಾಯಿ.
ಬಾದಾಮಿ ಎಲ್ಲ ಮಾಡಿಕೊಡ್ತೇನೆ.
Soap, shampoo, paste, brush.
ಬನ್ನಿ, ಕಾಫಿ ಟೀ.
ತಗೊಳ್ಳಿ.
ಬನ್ನಿ, ಬನ್ನಿ.
ಬನ್ನಿ, ಕಾಫಿ ಟೀ. ಏನು ಬೇಕು?
ಅವ್ರದ್ದು ದೇವರ.
ಬೇರೆ ಬನ್ ಏನು ಬೇಕಾ? ಬನ್ನು, ಬಿಸ್ಕೆಟು. ಅಣ್ಣ, ಅಣ್ಣ, ಸ್ವಲ್ಪ ಬನ್ನಿ, ಕಾಫಿನ ಟೀನಾ? ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ ಬನ್ರಿ, ಇಲ್ಲಿ ಬನ್ನಿ, ಕಾಫಿ ಟೀ ಕುಡೀರಿ, ಹೇಳ್ತೇನೆ ಎಲ್ಲದು.
Coffee, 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 coffee.
ಹಾಂ, ಎರಡು ಕಾಫಿ ಹಾಕಿ. ಜನ ಜೋರಿಲ್ಲ, ಆರಾಮಾಗಿ, ಆರಾಮಾಗಿ ಬನ್ನಿ.
ಅಮ್ಮ, ಇನ್ನೊಂದು ಟೀನೇ ಕೊಡಮ್ಮ.
ಇನ್ನೊಂದು ಟೀನಾ?
ಯಾರು ಬಾದಾಮಿ ಹಾಲು ನಿನಗೇನಾ?
ಎಷ್ಟು? ಒಂದು ಬಾದಾಮಿ ಹಾಲು, ಎರಡು? ಒಂದಾ? ಒಂದು ಬಾದಾಮಿ ಹಾಲು, ಒಂದು ಟೀ ಕೊಡಿ.
ಬನ್ನಿ, ಟೀ ಕುಡಿಯೋಣ.
ಹಾಂ, ಇದೆ, ಇದೆ. ಎಷ್ಟು, ಎರಡಾ?
ಬಾದಾಮಿ ಬೇಡವಾ? ಬಾದಾಮಿ ಬೇಡವಾ?
ಹಾಂ, ಒಂದು ಬಾದಾಮಿ, ಒಂದು ಟೀ.
ಎಲ್ಲಿ ಕೊಡಿ.
ಕೂತ್ಕೊಳ್ಳಿ, ಆಮೇಲೆ ಕೊಡಿ ಅಂತ.
ಏನ ಜಲ್ದಿ ಕುಡಿಬೇಕಲ್ಲ, ಟೈಮ್ ಆಗುತ್ತೆ. ಅಲ್ಲಿ ಜನ ರಶ್ಶು.
ಮಾಡಿ.
ಅದೇ.
ಬಂದು ನಮ್ಗೆ ಬೆಳೆಯಿರಲ್ರಿ, ನಮ್ದು ಋಣ ನಮಗೆ ನಾಳೆ.
ಅದೇ.
ಹೌದಾ?
ಅದೇ.
ಮತ್ತೆ ನೆಕ್ಸ್ಟ್ ಕುಡಿಬೇಕು.
ಮತ್ತೆ ಆರಾಮ್ಸೆ ಕೊಡಿ, ಕುಡೀರಿ, ಆಮೇಲೆ ಕುಡೀರಿ.
ಅಣ್ಣ, ಇನ್ನೊಂದು ಹೊಡ್ಕೊ.
ಲೋಟ ಬೇಕಾ?
ಜಲ್ದಿ.
ಗಾಡಿ ಕಟ್ ಮಾಡ್ಕೊಂಬಂದು 10 ರೂಪಾಯಿ ಹಾಕೊಂಡ್ಬಿಟ್ರು ನಾವು.
ಅದೇ.
ಈ ಥರ ಅದೀವಿ.
ಮತ್ತೆ ಬನ್ನಿ, ಕಾಫಿ ಟೀ, ಕಾಫಿ ಟೀ. ಈ ಕಡೆ, ಈ ಕಡೆ, ಈ ಕಡೆ.
Coffee, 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 coffee. ಬರೀ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ತೆಗಿ.
ಬರೀ, ಬರೀ, ಬರೀ. ಬರೀ 10, 10. ಬರೀ ಕಬಡ್ಡಿ.
ಕ್ಲಿಯರಿಟಿ ಇದೆ.
ಇಲ್ಲಿ ಒಳಗಡೆ ಬೇಕಾದ್ರೆ ಕೂತ್ಕೊಳ್ಳಿ. ಯಾವುದು ಸೋಪ ಶಾಂಪುನ? ಆಯ್ತಾ? ಅಲ್ಲ, ಹೇಳಿ ಏನು ಬೇಕು ಅಂತ ಹೇಳಿ.
ಎಲ್ಲ ಟೀ ಕುಡಿತಾ ಇದಾರೆ. ಬನ್ನಿ, ಟೀ ಕುಡಿಯೋಣ.
ಒಂದು ಸೋಪು.
ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮದು ವಾಚ್ ಅವರ್ ಭಾಳ ಹಿಂದೆ ಐತೆ. ದಯವಿಟ್ಟು ನೀವೆಲ್ಲ ಫುಲ್ ವೀಡಿಯೋ ನೋಡಿದರೆ ನಮ್ಮ ವಾಚ್ ಅವರ್ ಕಂಪ್ಲೀಟ್ ಆಗಿ ನಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇದು 30, ಯಾವುದು? ಎಲ್ಲ ಒಂದೇ ಅಲ್ಲ? ಮೂರು ಜನ ಬೇರೆ ಬೇರೆ.
ತಡಿ, ನೀನೇ
ಇವ್ರದ್ದು 50 ಇಲ್ಲಿ.
Coffee, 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 coffee.
ಮೂರ್ತಿ ಅಲ್ಲ, ಮೂರ್ತಿ ಇದು
ಹಿಂದ್ಕೋಬೋದಾ?
60, 70.
ಹಾಂ.
ಸಾಕಾ?
Coffee, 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 coffee.
ಹಾಂ.
ಶಾಂಪು ಬೇಕು ಅಂದ್ರಲ್ಲ, ಕೊಡಿ.
ಶಾಂಪೇನ್ ಸೋಪ್.
ಹಾಂ, ಹೇಳಿ. ಒಂದು ಟೀ, ಎರಡು ಕಾಫಿನ? 30, 40. ಅಲ್ಲ.
ಅಲ್ಲಿ ಚೇಂಜ್ ಕೇಳ್ತಾರೆ, ಚೇಂಜ್ ಬೇಕಲ್ಲಿ.
ಇವ್ರಿಗೆ 70 ತಗೊಳ್ಳಿ, 500.
ನೋಡ್ರಿ, ಎಷ್ಟು ನಮ್ದು?
ಅಣ್ಣ, ಚೇಂಜ್ ಇದ್ರೆ ಕೊಡೋಣ ಎಲ್ಲ.
ಚೇಂಜ್ ಇಲ್ಲ, ಇದು ಬೇಕಾ?
ಯಾವುದು ಸೋಪು, ಶಾಂಪು, ಬ್ರಷ್ ನೋಡಿ. ಹಾಂ, ಸಂತೂರ್ ಇದೆ, ಮೆಡಿಮಿಕ್ಸ್ ಇದೆ, ಮೈಸೂರು ದೊಡ್ಡ ಕೊಡ್ಲಾ? ಸಣ್ಣದ? ಆಮೇಲೆ ಬ್ರಷ್, ಪೇಸ್ಟ, ಆಮೇಲೆ ಏನೇನು ಹೇಳಿ ನಿಮ್ಮದು?
ಒಂದು ಬಾದಾಮಿ ಹಾಲು.
ಬಾದಾಮಿ 20.
ಮೂರು ಟೀ.
ಮೂರು ಟೀ 50. ಆಮೇಲೆ ಬನ್ನು ಬಿಸ್ಕೆಟ್ ಏನು ತಗೊಳ್ಳಿ? 50, 60, 70. ಒಂದು 70.
Coffee, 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 coffee.
ಬನ್ನಿ ಬನ್ನಿ ಬನ್ನಿ, ಇಲ್ಲ ಇಲ್ಲ, ಕಾಫಿ ಟೀ, ಕಾಫಿ ಟೀ. ಏನು ಹೇಳಿ? ಕಾಫಿ
5 ಗಂಟೆ ಆಗಿದೆ ಈಗ. ಟೀ ಪಾಯಿ ಎಲ್ಲ ಕುಡಿದ್ವಿ. ಈಗ ಸೀದಾ ಮುಡಿ ತೆಗ್ಸೋ ಜಾಗಕ್ಕೆ ಹೋಗ್ತಾ ಇದೀವಿ.
ಬನ್ನಿ ಅಣ್ಣ. ಕಾಫಿ ಟೀನಾ?
ಬನ್ನಿ ಹೋಗೋಣ.
ಇಲ್ಲಿ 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 ಈ ಕಡೆ.
ಆತ ಟೀ ಕುಡಿದು.
ಕೊಡುವ. ಏನು ಟೀನಾ? ಅಲ್ಲಿ ಕೊಡ್ತಾರೆ ನೋಡಿ.
ಜಲ್ದಿ ಕುಡೀರಿ, ಟೈಮ್ ಆಗುತ್ತೆ ಅಲ್ಲಿ.
ಬನ್ನಿ ಅಣ್ಣ, ಏನು ಕಾಫಿ ನಿಶ್ಚಯ? ಇಲ್ಲ, ಹಾಂ, ಇವ್ರು ಟೀ, ನಿಮ್ದು ಕಾಫಿ, ಒಂದು ಕಾಫಿ, ಒಂದು ಟೀ. ಆಮೇಲೆ ಕೊಡಿ.
ನಂದು ಫೋನ್ ಹೊಸ ಫೋನ್ ನಂದು ನಂದು.
ಅಮ್ಮ, ನೀರು ತಗೊಳ್ಳಿ.
ಹಾಂ, ಜಲ್ದಿ ಕುಡಿಯಲ್ಲ ತವ. ಚೇಂಜ್ ಕೋಣ.
50 ಕೊಟ್ಟಿದ್ದು ಮತ್ತೆ ಹೇಳಿ ಅವ್ರ ಹತ್ರ, ಆಮೇಲೆ ಕೊಡ್ತಾರೆ ಚೇಂಜ್. ನಾ ಕವರ್ ತಗೋಬೇಕು. ಬನ್ನಿ, ಕಾಫಿ ಟೀ? ಇಲ್ಲಿ ಇಲ್ಲಿ ಕಾಫಿ ಟೀ.
ನಾವು 500 ಕೊಟ್ಟದ್ದು.
ಹಾಂ, ಅವ್ರದ್ದು 75 ಕೊಟ್ಟಿದ್ದು. ಅದೇ ಎಲ್ಲ ಸೇರಿ.
ಬಾ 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 ಬಾ, ಜಲ್ದಿ ಕರ್ಕೊಂಬಾ. ಓಯ್ ಏಯ್, ಕುಡಿಲಿದ್ರೆ ನೀನು ಕುಡಿದು ಬಾರೆ ತಗೋ. ಇವಾಗ ಬಂದರೆಲ್ಲ ಹೋದರು.
Coffee tea, coffee tea.
ಅಯ್ಯೋ, ಏನು ಮಾಡ್ತದಾನೆ, ಏನು ಮಾಡ್ತದಾನೆ?
ಬನ್ನಿ, ಕಾಫಿ ಟೀ, ಕಾಫಿ ಟೀ. ಅಯ್ಯಪ್ಪ. ಬನ್ನಿ, ಕಾಫಿ ಟೀ, ಕಾಫಿ ಟೀ. ಬನ್ನಿ.
Coffee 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 coffee. Coffee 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 coffee.
ಕುಡಿತಿಲ್ಲ, ಚಲ್ ಬರಲಿ.
10 ರೂಪಾಯಿ, ಕಾಫಿ ಕಾಫಿ.
ರೂಮ್ ಬೇಕಾದ್ರೆ ರೂಮ್ ಬೇಕು.
ನೀ ಕುಡಿಲಿಲ್ಲ, ನಾ ಕುಡಿಲಿಲ್ಲ. ನಾವು ಕೈ ಕೊಟ್ಟು ಕೊಟ್ಟು ಅಂತ ಹಾಂ, ಕೊಡ್ತಾನೆ ಬಾ ಅಮ್ಮಗೆ ಬಾ.
Turn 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 turn.
ಎಲ್ಲ ಈ ಕಡೆ ಬಾ, ಈ ಕಡೆ ಬರಮ್ಮ.
ಏ, ರನ್ನಿಂಗ್ ರೇಸ್ ಈಗ.
ಬ್ಯಾಗ್ ತಗೊಂಬಂದೆ.
Running race, running race. ಈಗ ಅಲ್ಲ ಬುಜ್ಜಿ.
ಬನ್ನಿ, ಈಗ ಮುಡಿ ಕೊಡೋ ಜಾಗಕ್ಕೆ ಹೋಗ್ತಾ ಇದೀವಿ. ಎಲ್ಲ ಜನ ಒಳಗೆ ಹೋಗ್ತಾ ಇದಾರೆ ನೋಡಲ್ಲ. ಇಲ್ಲೇ ನಿಂತ್ಕೊಂಡು ನೋಡಿ. ಆಗಲೇ ಇಲ್ಲಿ ಒಬ್ಬೊಬ್ರು ಇರಲ್ಲ. ಇಲ್ಲಿ ಅಂಗಡಿಗೆ ಎಲ್ಲ ತಗೊಂಡೋಗ್ರಿ, ರೇಟ್ ಒಂದು ರೇಟು. ಎಲ್ಲ ವೀಕ್ಷಕರೇ ನೋಡಿ, ಮುಡಿ ತೆಗ್ಸೋ ಜಾಗದಲ್ಲಿ ಎಷ್ಟು ಮಂದಿ ಜನ ನಿಂತಿದ್ದಾರೆ. ಓಹೋ.
ಇದೀಗ ನಿಪ್ಪಿಸ್ಕೊಂಡು ಆರಲ್ಲಿ.
ಈ ಪಿ ಆಚೆ ಬರ್ರಿ ಅಂತ ಹೇಳಿದ್ರು.
ಆಟೋ ಸಾಮಾನು, ಆಟೋ ಸಾಮಾನು ಅಂತವೇ ಇವು.
ಫಸ್ಟ್ ಆಟೋ ಸಾಮಾನು ಹೋಗಿ ಬಾ.
ఎవడొచ్చినా ఇంక వచ్చే వరకు ఉండాలరా. ఏ రవా, ఏ రారా.
ఏ నువ్వు పోదురా, మేము ఏడే పోకండి.
ఈడ ఉండి తిరిగి ఏం చేస్తా? పైనకి రావాలి రాపా. వచ్చాక అయ్యాలి ఇట్లా ఇట్లా వచ్చాక అయ్యాలి గాడి దీంట్లో క్యూలో పెట్టి పైకి పోవాలా. అయ్యేది.
ಎಷ್ಟು ಜನ ಎಲ್ಲಿದ್ದಾರೆ?
ಸುಜಿ, ಏನು ಅಣ್ಣ?
ಈಗಲೇ ಆಟೋ ಸಾಮಾನು. ಶ್ರೀ
ಆಗ್ಲೇ ಯಾರ್ಯಾರು?
ಎಲ್ಲ ಕಾಣ್ತಂಕ ಆಯ್ತು.
ವಾವ್.
ನಿಮ್ಮ ಅಪ್ಪ ಹೇಳವ.
ಏನಂತೆ? ಏನಂತೆ? ಹ್ಞೂ, ಆಟ ಸಾಮಾನು ಆಮೇಲೆ ಮುಟ್ಟದಾಗ ಮುಡ್ಡೇರ್ಸಿಂತೀಯಲ್ಲ, ಆಮೇಲೆ ಜಿಜ್ಜಿ ನೋಡಕ್ಕೆ ಹೋಗ್ತೀವಲ್ಲ ಆಮೇಲೆ, ಈಗಲ್ಲ.
ಬ್ಯಾಗ್ ತಗೋ.
ಮುಂದಕ್ಕೆ ಹೋಗೋದು ಹೆಂಗೆ?
ಸರ್ಕೊ. ಬಿಸಿ ಅದೇ ಈಗ ಹೋಗು.
ಬಿಸಿಲಿ ಬಿಡು, ನಾನೇ ಮಾಡೋಣ.
ತಮ್ರ ಅದೊಂದು 10 ರೂಪಾಯಿ ಗುಳ್ಳು ಗುಳ್ಳೆ ಚಕ್ರದಂತ.
ಜನ ಬರ್ತಾ ಇದ್ದಾರೆ. ಏನಂತೆ? ಕೊಡಿಸ್ತೀನಿ ಆಮೇಲೆ.